Urmila Diwan madam, ಈ ಮನೆ ನಿಮ್ಗೆ ವಂಶಪರಂಪರೆವಾಗಿ ಬಂದಿದ್ದು ಅನ್ಸುತ್ತೆ.
ಹೌದು, ಆದ್ರೆ ಏನ್ ಯೂಸ್? ಎಲ್ರೂ ತಮ್ಮ ಹಕ್ಕನ್ನ ನನಗೆ ಬರ್ಕೊಟ್ಟಿದ್ದಾರೆ. ಮಾರ್ಬಿಡ್ತೀನಿ.
ಇನ್ನು ಒಂದೇ ಸೈನ್ ಬಾಕಿ ಇರೋದು, ಕೃಷ್ಣ ದಿವಾನ್.
ನನ್ನ ಸೈನ್ ಯಾವತ್ತಿಗೂ ಸಿಗಲ್ಲ.
ಒಂದ್ ರೂಪಾಯಿ ದುಡಿಯೋ ಯೋಗ್ಯತೆ ಇಲ್ಲದೆ ಇದ್ರು ಸೊಕ್ಕಿಗೇನ್ ಕಮ್ಮಿ ಇಲ್ಲ.
ಅದಕ್ಕೆ ನಾನು ಮಾತಾಡಕ್ಕೆ ನಾವು ಶುರು ಮಾಡಿದ್ರೆ
ಅವಳ ಸ್ಯಾಲ್ರಿಯಿಂದ ಈ ಮನೆ ನಡೀತಾ ಇರೋದು.
ಕೃಷ್ಣ, ಅಪ್ಪನ ಮೆಡಿಸಿನು ಮುಗಿತಾ ಬಂತು.
ನಿಮ್ಗೊಂದು ವಿಷಯ ಗೊತ್ತಾ ಸಾಹೇಬ್ರೆ? ಊರ್ಮಿಳಾ ದಿವಾನ್ಗೆ ಈ ಮನೆ ಒಂದು ಪ್ರಾಪರ್ಟಿ ಅಷ್ಟೇ, ಆದ್ರೆ ನಮ್ಗೆ ಗೌರವಶಾಲಿ ಇತಿಹಾಸ.
ಬೆಂಕಿ ಹಚ್ಚಿ ಇಂಥ ಇತಿಹಾಸಕ್ಕೆ ಬಾಯಿ ಮುಚ್ಕೊಂಡು ಸೈನ್ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಎಲ್ಲಾ ದುಡ್ಡನ್ನು ವಾಪಸ್ ಕೊಡು.
ನಿಮ್ಮ ಅಷ್ಟು ದುಡ್ಡನ್ನ ಬಡ್ಡಿ ಸಮೇತ ವಾಪಸ್ ಕೊಡ್ತೀನಿ, ಆದ್ರೆ ಸೈನ್ ಮಾತ್ರ ಮಾಡಲ್ಲ.
Deal cancel. ತಕರಾರಿರೋ ಪ್ರಾಪರ್ಟಿ ನಮಗೆ ಬೇಡ.
ಸೋಲ್ ಅನ್ನೋದು ನನ್ನ ಡಿಕ್ಷನರಿಲೇ ಇಲ್ಲ.
Same here.
ಸೊಕ್ಕಿನ ಊರ್ಮಿಳೆಯ ಗರ್ವವನ್ನ ಮುರಿಯೋಕೆ ಬರ್ತಿದ್ದಾನೆ ಮುದ್ದು ಕೃಷ್ಣ. ಬರ್ತಿದೆ ಹೊಸ ಕಥೆ, ನೀ ಇರಲು ಜೊತೆಯಲ್ಲಿ, ಶೀಘ್ರದಲ್ಲಿ.